Welcome back to Prasanna Dhanush YouTube channel guys. Finally Darshan sir ಅವ್ರನ್ನ ಆರೋಪಿಯಾಗಿ ಕರ್ಕೊಂಡೋಗಿ ಹೆಚ್ಚು ಕಮ್ಮಿ ಇಲ್ಲಿ ಒಂದು ನಾಲ್ಕು ದಿನ ಆಯ್ತಾ ಬರ್ತಾ ಇದೆ. ಸೊ ಆ್ಯಕ್ಚುಲಿ ಅವರು ಐದು ದಿನದವರೆಗೂ ಕಸ್ಟಡಿ ಕೇಳಿದ್ರು. ಸೊ ಮತ್ತೆ ಏನಾಗಿದೆ, ಸಂಡೇ ಕೋರ್ಟ್ ರಜಾ ಇರೋ ಕಾರಣಕ್ಕೋಸ್ಕರ ಸ್ಯಾಟರ್ಡೆ ಅಂದರೆ ನಿನ್ನೆ ನಿನ್ನೆ ಏನಿತ್ತು ನಿನ್ನೆ ಹೋಗ್ಬಿಟ್ಟು ಮತ್ತೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಒಂದು ದಿನ ಕಾಲಾವಕಾಶ ಇರೋಕ್ಕೆ ಮುಂಚೆನೇನೆ. ಸೊ ಕೋರ್ಟ್ ಏನಪ್ಪ ಹೇಳಿದೆ ಅಂತಂದರೆ ಇನ್ನೂ ಐದು ದಿನಗಳ ಕಾಲ ಕಸ್ಟಡಿ ಕೊಡಬೇಕು ಅಂತ ಕೋರ್ಟ್ ಅವ್ರು ಹೇಳಿದೆ. ಸೊ ಯಾಕಪ್ಪ ರೀಸನ್ ಅಂತಂದರೆ, ಸೊ ಇನ್ನೂ ಇವಾಗ ಇನ್ನೂ ಹೊಸದಾಗೆಲ್ಲ ಎವಿಡೆನ್ಸ್ಗಳು ಲೈಕ್ ಬರ್ತಾ ಇದ್ದಾರೆ. ಇನ್ನೂ ಒಂದು ಇಬ್ಬರನ್ನ ಅರೆಸ್ಟ್ ಮಾಡಿದ್ವು ಗೊತ್ತು ನಿಮ್ಗೂ. ಸೊ ಅನುಕುಮಾರ್ ಅಂತ ಯಾರೊಬ್ರು ಒಂದು ವ್ಯಕ್ತಿಯ ತಂದೆ ಕೂಡ ಸತ್ತೋಗಿದ್ದಾರೆ. ಸೊ ಅವರು ಅರೆಸ್ಟ್ ಆಗಿದ್ದು ಮೊನ್ನೆ, ಆ್ಯಂಡ್ ಕಾರ್ ಡ್ರೈವರ್ ರವಿ ಅನ್ನೋನು ಕೂಡ ಅವರು ಬಂದು ಸರೆಂಡರ್ ಆಗಿದ್ದು ಮೊನ್ನೆ ಆಗಿರೋದ್ರಿಂದ ವಿಚಾರಣೆ ನಡೀತಾ ಇದೆ. ಆ್ಯಂಡ್ darshan ಅವರ ಫೋನ್ ಕೂಡ ಈಸ್ಕೊಂಡು ಡೇಟಾ ರಿಟ್ರೀವ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಅದಕ್ಕೂ ಕೂಡ ಪರ್ಮಿಷನ್ ಇಟ್ಕೊಂಡ್ ಬಂದಿದ್ದಾರೆ. ಆ್ಯಂಡ್ ಟ್ರ್ಯಾಕ್ ಮಾಡ್ತಾ ಇದ್ದಾರೆ, ಯಾರ್ಯಾರಿಗೆ ಏನು ಕಾಂಟ್ಯಾಕ್ಟ್ ಮಾಡಿದ್ರಿ, ಎಲ್ಲಿಗೆ ಹೋಯ್ತು, ಏನು ಸಂಬಂಧ ಅಂತ ಅಷ್ಟೆಲ್ಲ ಫುಲ್ ಟ್ರ್ಯಾಕ್ ಮಾಡ್ತಾ ಇದ್ದಾರೆ. ಬಟ್ ಇದ್ರ ಮಧ್ಯೆ ಏನಾಗ್ತಿದೆಯಪ್ಪ ಅಂತಂದ್ರೆ, ನಮ್ಮ ಸೋ ಕಾಲ್ಡ್ ಮೀಡಿಯಾ ನ್ಯೂಸ್ ಚಾನೆಲ್ಗಳು ಏನಿದೆ ತುಂಬಾ ಫೇಕ್ ನ್ಯೂಸ್ನ ಇದು ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ನನಗೆ ಒಂದು ಮೀಡಿಯಾ ಅಂತಂದ್ರೆ, ಒಂದು ಜರ್ನಲಿಸಮ್ ಅಂತಂದ್ರೆ ಒಂದು ಅದಕ್ಕೆ ಅದು ಒಂದು ಮಹತ್ವ ಇರುತ್ತೆ. ಒಂದು ಸತ್ಯನ ಬಯಲು ಬಯಲು ಮಾಡೋದಕ್ಕೆ ಓಡಾಡಬೇಕೇ ಹೊರತು ಇಲ್ದಿರೋದನ್ನ ಸೃಷ್ಟಿ ಮಾಡಿಕೊಂಡು ಕ್ರಿಯೇಟ್ ಮಾಡೋದಕ್ಕೆ ಓಡಾಡಬಾರ್ದು. ಫಾರ್ ಎಕ್ಸಾಂಪಲ್ ಏನು ಅಂತ ಹೇಳ್ತೀನಿ, ಒಬ್ಬ ಪೊಲೀಸ್ ಅಧಿಕಾರಿ ಒಬ್ಬ ಫ್ರೆಂಡ್ ಜೊತೆ darshan ಕೇಸ್ ಬಗ್ಗೆ ಹಂಚ್ಕೊಳ್ತಾ ಇರೋದನ್ನ ರೆಕಾರ್ಡ್ ಮಾಡ್ಕೊಂಡು ಇವ್ರು ತೋರ್ಸೋದಂತೆ. ನಾನು ನಾನು ನಿಮ್ಗೆ ಹೇಳ್ತಾ ಇರೋದು ಅದು ಹೈ ಪ್ರೊಫೈಲ್ ಕೇಸ್ ಮೊದಲನೇದಾಗಿ. ಸೊ ಯಾವ ಪೊಲೀಸ್ ಅಧಿಕಾರಿ ಫ್ರೆಂಡ್ ಜೊತೆ ಡಿಸ್ಕಷನ್ ಮಾಡ್ತಾರೆ? ಸೊ ಹೈ ಪ್ರೊಫೈಲ್ ಕೇಸ್ ಅಂತಂದ್ರೆ ಇಲ್ಲಿ ಯಾರು ಚೋ ಸಣ್ಣ ಪುಟ್ಟ ಆದವರು ಅಧಿಕಾರದ ಅಧಿಕಾರಿಗಳು ಮಾಡ್ತಾ ಇಲ್ಲ, ಎ ಸಿ ಪಿ ಅವ್ರು ಮಾಡ್ತಾ ಇರೋದು. ಆ್ಯಂಡ್ I G ಅವ್ರು ಕೂಡ ಇನ್ವಾಲ್ವ್ ಆಗಿದ್ದಾರೆ ಇದರಲ್ಲಿ. ಸೊ ಇಬ್ರು ಎಸ್ ಸಿ ಎಸ್ ಐ ಏನೇನೋ ಇನ್ವಾಲ್ವ್ ಹಾಕೊಂಡು ಕೇಸ್ನ ನಡೆಸ್ತಾ ಇದ್ದಾರೆ. ಎಲ್ಲ ನಾಲ್ಕರಿಂದ ಐದು ಜನ ಒಳಗಡೆ ಒಟ್ಟಿಗೆ ಆಗಿ ಕಾಮಾಕ್ಷಿ ಪಾಳ್ಯದಾಗಿರ್ಬೋದು, ಇಲ್ಲಾಂದ್ರೆ ಅನ್ನಪೂರ್ಣೇಶ್ವರಿ ನಗರ ಸ್ಟೇಷನ್ ಆಗಿರ್ಬೋದು, ಎಲ್ಲ ಸೇರ್ಕೊಂಡು ಇನ್ವಾಲ್ವ್ ಮಾಡ್ಕೊಂಡು ಒಂದೊಂದು ಇದಕ್ಕೆ ಕೋಆರ್ಡಿನೇಟ್ ಆಗಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಇವ್ರು ಏನಂತ ಹೇಳ್ತಾ ಇದ್ದಾರೆ ನ್ಯೂಸ್ ಅವರು ಅಂತಂದ್ರೆ, ಆ ನನಗೆ ಅಧಿಕಾರಿಗಳು ಫ್ರೆಂಡಿಗೆ ಫೋನ್ ಮಾಡಿಬಿಟ್ಟಿದ್ರಂತೆ, ಸೊ darshan ಅವರು ಇನ್ವಾಲ್ವ್ ಆಗ್ಬಿಟ್ಟಿದಾರಂತೆ. ಆ್ಯಂಡ್ ತುಂಬಾ ಇವು ಒಂದಲ್ಲ, ಆಮೇಲೆ ಒಂದು ಕೋಟಿ ಆವೇಶ ಕೊಟ್ರಂತೆ. ಒಂದು ಕೋಟಿ ಡಾಕ್ಟರ್ ಕೊಟ್ರೆ ಇವ್ರಿಗೆ ಹೆಂಗ್ ಗೊತ್ತಾಯ್ತು?
ಇವತ್ತು ಪವಿತ್ರ ಗೌಡ ಅವ್ರನ್ನ ಮತ್ತೆ darshan ಅವ್ರನ್ನ ಲೈಕ್ ಮೈಸೂರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅಲ್ಲಿ ಇನ್ನ ಪ್ಲೇಸಸ್ ಬಗ್ಗೆ ಎಲ್ಲ ಇನ್ವೆಸ್ಟಿಗೇಟ್ ಮಾಡೋದಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ. ಇದ್ರ ಮಧ್ಯದಲ್ಲಿ ಎಲ್ಲೋ ಒಂದ್ ಕಡೆ ನಮ್ಮ dboss ಫ್ಯಾನ್ಸ್ಗಳು ಸೊ ಅಲ್ಲಿ ಮೀಡಿಯಾದವ್ರ ಜೊತೆ ಗಲಾಟೆ ಮಾಡ್ಕೊತಾ ಇದ್ದಾರೆ. ಏನಂತಂದ್ರೆ ಲೈಕ್ ನೀವು ಮೀಡಿಯಾದವರೆಲ್ಲ ತೋರಿಸ್ತಾ ಇರೋದು ಫೇಕ್ ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ಪಾಪ ಮೀಡಿಯಾದವ್ರು ಅಲ್ಲಿದ್ದವರು ಏನು ಇವ್ರ ಮೇಲೆ ಫುಲ್ ರೊಚ್ಚಿಗೆದ್ದು ಬಿಟ್ಟಿದ್ದಾರೆ. ಅಮ್ಮ ಅಕ್ಕ ಅಂತೆಲ್ಲ ಬೀಪ್ ಕೊಟ್ಟು ಸೌಂಡ್ಗಳು ಬರ್ತಾ ಇದೆ, ಯಾರು ಸುಳ್ಳು ಹೇಳ್ತಾ ಇರೋದು, ಏನು ಸುಳ್ಳು ಹೇಳ್ತಾ ಇದ್ದಾರೆ ಅಂತೆಲ್ಲ ತೋ ಹೇಳ್ತಿದ್ದಾರೆ. ಸೊ ನಾನು ಏನಂತಂದ್ರೆ ಕೇಳ್ಕೊಳ್ಳೋದು, ಮೀಡಿಯಾ ಪೀಪಲ್ಸ್ ಹಿಂಗೆ ಕೆಟ್ಟ ಕೆಟ್ಟ ಮಾತು ಮಾತಾಡಿದ್ರೆ ಲೈಕ್ ಅಲ್ಲಿ ರಿಪೋರ್ಟರ್ಗಳಾಗಲಿ ಕ್ಯಾಮ್ರಾಮನ್ಗಳಾಗಲಿ ಆ ಥರ ದೌರ್ಜನ್ಯ ತೋರಿದ್ರೆ ಸೊ ಸಾಮಾನ್ಯ ಜನಗಳ ಗತಿ ಏನು? ಸೊ ನೀವು ಇವಾಗ ತೋರಿಸ್ತಾ ಇರೋದೆಲ್ಲ ಸುಳ್ಳೋ ನಿಜನೋ ಇನ್ನೂ ಕನ್ಫರ್ಮೇಷನ್ ಇಲ್ಲ. ನೀವು ನಿಮ್ಮ ಪಾಡ್ ನೀವು ತೋರಿಸ್ತಾ ಇದ್ದೀರಾ. ಸೊ ಸತ್ಯನೇ ಆಗಿದ್ರೆ ಅದನ್ನ ವೆರಿಫೈ ಮಾಡಿ. ಕಮಿಷನರ್ ಅವ್ರು ಏನೋ ಅವತ್ತು ಪ್ರೆಸ್ ಮೀಟ್ ಮಾಡಿ ಹೇಳಿದ್ರಲ್ಲ, dboss ಅವರು ಅರೆಸ್ಟ್ ಆಗಿದ್ದಾರೆ. ಸೊ ಆ ಥರ ಅವ್ರ ಬಾಯಲ್ಲೇ ಬಂತು ಅಂತಂದ್ರೆ ಲೈಕ್ ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೋಣ. ನೀವು ನಿಮ್ಮ ಪಾಡಿಗೆ ಆಡಿಯೋ ರೆಕಾರ್ಡ್ಗಳು ಹಾಕೋದಂತೆ, ಅವನು ಹಿಂಗನ್ನಂತೆ, ಇವನು ಹಂಗನ್ನಂತೆ. ಸೊ ಇದೆಲ್ಲ ನೋಡ್ತಾ ಇರೋ ಒಂದ್ ಕಡೆ ಎಲ್ಲೋ ನಮಗೂ ಒಂದ್ ಕಡೆ ಅನ್ಸುತ್ತೆ ಫೇಕಾ ಏನಿದು ಅಂತಾನೆ ಗೊತ್ತಾಗ್ತಲ್ಲ. ಲೈಕ್ ನಾವು ಕೇಳ್ಕೊಳ್ಳೋದೇನಂತಂದ್ರೆ ಅಲ್ಲಿ ನಿಜವಾದ ಸತ್ಯತೆ ಅನ್ನೋದೊಂದು ಇತ್ತು ಅಂತಂದ್ರೆ ಅದನ್ನೇ ಟೆಲಿಕಾಸ್ಟ್ ಮಾಡಿ. ಸೊ ಸುಮ್ಮ ಸುಮ್ಮನೆ ಈ ಥರ ಎಲ್ಲ ಮಾಡಿ ಸೊ ಅಭಿಮಾನಿಗಳಿಗೂ ಒಂದು ಕಡೆ ಬೇಜಾರಾಗುತ್ತೆ, ಎಲ್ಲ ಬೇರೆ ಅಭಿಮಾನಿಗಳು ನೋಡ್ತಾರೋ ಅವ್ರಿಗೂ ಕೂಡ ಬೇಜಾರಾಗುತ್ತೆ.
ಇಲ್ಲ, ಆ್ಯಕ್ಚುಲಿ ಇದು ನಿಮಗೆ ಜನಗಳಿಗೆ ಅರ್ಥ ಆಗುತ್ತೆ. ಏನಾಗಿದೆ ಅಂತಂದರೆ ಒಂದು ಟೆನ್ ಪರ್ಸೆಂಟು ನ್ಯೂಸ್ ಚಾನಲ್ ಅವರು ಒಂದು ನೈಂಟಿ ಪರ್ಸೆಂಟ್ ಅಂತ ಅಂದ್ಕೊಳ್ಳಿ darshan ವಿರುದ್ಧವಾಗಿ ನಿಂತ್ಕೊಂಡಿದೆ. ಯಾಕಂದರೆ ಬ್ಯಾನ್ ಆಗಿತ್ತು, ಅದೆಲ್ಲ ನಿಮ್ಮ ಸ್ಟೋರಿ ಓಲ್ಡ್ ಸ್ಟೋರಿ ಗೊತ್ತಿದೆ.
ಎಸ್,
ಬಟ್ ಅವ್ರನ್ನ ಒಂದು ಸ್ವಲ್ಪ ನೆಗೆಟಿವ್ ಆಗಿ ಅವ್ರು ತಪ್ಪು ಮಾಡಿ ತಪ್ಪು ಮಾಡಿದ್ದಾರೆ, ನಾನು ಇಲ್ಲ ಅಂತ ಹೇಳ್ತಲ್ಲ. ಅದೇನೇ ಅವ್ರು ಇನ್ ಕೇಸ್ ಏನಾದ್ರು ಪ್ರೂವ್ ಆಯಿತು ಅಂದರೆ ಮಾಡಿದ ತಪ್ಪೇನೆ. ಬಟ್ ಇವ್ರು ಮಾಡ್ತಾ ಇರೋದೇನಾಗುತ್ತೆ ಅವಾಗ ಇದು ತಪ್ಪಾಗುತ್ತೆ. ಅವ್ರ ನ್ಯೂಸ್ ಚಾನಲ್ ಮೇಲೆ ನಮ್ಗೆ ಎಲ್ಲಿ ನಂಬಿಕೆ ಬರುತ್ತೆ?
ಒಂದು ಚಾನಲ್ ಏನು ಹೇಳ್ತಿದ್ದಾರೆ ಅಂತಂದರೆ ಲೈಕ್ ಚಿತ್ರದುರ್ಗದಿಂದ ಅಲ್ಲಿಗೆ ಆಟೋದಲ್ಲಿ ಕರ್ಕೊಂಬಂದ್ರು ಅಂತ ಒಬ್ರು ಹೇಳ್ತಾರೆ, ಇನ್ನೊಬ್ರು ಕಾರಲ್ಲಿ ಕರ್ಕೊಂಬಂದ್ರು ಅಂತ ಇನ್ನೊಬ್ರು ಹೇಳ್ತಾರೆ. ಯಾವುದು ಸತ್ಯ ಯಾವುದು ಸುಳ್ಳು ಅಂತಾನೆ ನಮಗೆ ಗೊತ್ತಾಗ್ತಾ ಇಲ್ಲ.
ಅದೆಲ್ಲ ಅದೇ ಅದೇನಾರ ಆಗಲಿ, ಅದು ಓಕೆ, ಅದು ಜಸ್ಟ್ ಎವಿಡೆನ್ಷಿಯಲ್ ಕಲೆಕ್ಟ್ ಮಾಡುತ್ತಾರೆ, ಅದೇನಾರ ನ್ಯೂಸ್ ಹೇಳ್ಕೊಳ್ಳಿ.
ಎಸ್,
ಬಟ್ ನಾನು ಹೇಳ್ತಾ ಇರೋದು, ಒಬ್ಬ ಪೊಲೀಸ್ ಅಧಿಕಾರಿ ಒಬ್ಬ ಫ್ರೆಂಡ್ ಹತ್ರ ಫೋನಲ್ಲಿ ಮಾತಾಡೋದನ್ನ ನೀವು ರೆಕಾರ್ಡ್ ಮಾಡೋದು ಹೆಂಗೆ ಸಿಕ್ತು ನಿಮಗೆ? ಅದನ್ನ ಹೇಳಿ ಫಸ್ಟು ನೀವು.
ಹಾಂ ಹೌದು.
ಸುದ್ದಿ ಬಂತು, ಅದು ಬಂತು, ಇದು ಬಂತು, ಸಿ ನಮಗೆ ಒಂದು ಪ್ರೂಫ್ನ ಕೊಟ್ಟು ನೀವು ಮಾತಾಡಬೇಕು. ಸುಮ್ಮನೆ ನಾನೇನೋ darshan ಅವ್ರಿಗೆ ಜೈಲಾಗ್ಬಿಡುತ್ತಂತೆ, ಅವ್ರು ಯಾರೋ darshan ಫ್ರೆಂಡು ಇನ್ನೊಬ್ಬನ ಕೊಲೆ ಮಾಡೋದಕ್ಕೆ ರೀ, ಯಾಕ್ರಿ ಇದು ಎಲ್ಲೆಲ್ಲಿ ಎಲ್ಲೆಲ್ಲಿಂದನೋ ಸುದ್ದಿ ಹೋಗಿ ಎಲ್ಲೆಲ್ಲಿಂದನೋ ಇನ್ವಾಲ್ವ್ ಮಾಡ್ಕೊಂಡು ತೊಗೊಂಬರ್ತಾ ಇದ್ದೀರಾ? ನನಗೊಂದು ಅರ್ಥ ಆಗ್ತಿಲ್ಲ. ಸೊ ಗೈಸ್, ನ್ಯೂಸ್ ಅವ್ರು ನನಗೆ ಕೇಳ್ಕೊಳ್ಳೋದು ಇಷ್ಟೇ, ಆದಷ್ಟು ಒಂದು ಸತ್ಯದ ಕಡೆಗೆ ಒಂದು ನ್ಯೂಸ್ ಏನಿರುತ್ತೋ ನಮ್ಗೆ ಅದು ಅನ್ಸ್ಬೇಕು. ಇಲ್ಲ ಇದು ನಾವು ಮಾಡಿ ನಾನು ಲೈಕ್ ಸತ್ಯ ಬರ್ತಾ ಇದೆ ನ್ಯೂಸ್ ಅಂತಂದ್ರೆ ನಾನು ನಂಬಬೇಕು. ನಮ್ದಿರೋ ನ್ಯೂಸ್ನ ನೀವು ಹಾಕ್ತಾ ಇದ್ದೀರಾ ಅಂತಂದ್ರೆ ನ್ಯೂಸ್ಗಳು ನೀವು ಕಮೆಂಟ್ ಸೆಕ್ಷನ್ ನೋಡ್ತಾ ಇರ್ತೀರಾ, ತುಂಬ ಜನ ಬೋರ್ ಆಗೋಯ್ತು ಆಲ್ರೆಡಿ, ಇದೇ ನ್ಯೂಸ್ ಹೇಳ್ತಾ ಇದ್ದೀರಾ, ಫೇಕ್ ನ್ಯೂಸ್ ಹೇಳ್ತಾ ಇದ್ದೀರಾ ಅಂತ ಆಲ್ರೆಡಿ ಬಂದ್ಬಿಟ್ಟಿದೆ ನಿಮ್ಗೂ ಕೂಡ. ಇದು ನಾನು darshan ಫ್ಯಾನ್ ಆಗಿ ಮಾತಾಡ್ತಿಲ್ಲ, ಆಸ್ ಅ ಇಂಡಿವಿಜುವಲ್ ಆಗಿ ನ್ಯೂಸ್ ಅವರು ಏನು ತೋರಿಸ್ಬೇಕು ಅದನ್ನು ತೋರಿಸ್ಬೇಕು. ಇಲ್ಲ ಅಂತಂದ್ರೆ ಯೂಟ್ಯೂಬರ್ಸ್ ಎಲ್ಲ ನಿಧಾನ ನ್ಯೂಸ್ ಮೀಡಿಯಾಗೆ ಇಳ್ಕೊಂಡು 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 ಅವರೇ ಡೆವಲಪ್ ಆಗಿ ಹೋಗ್ತಾ ಇರ್ತಾರೆ ನಮ್ಮ ಥರದವರು. ಸೊ ನೋಡಿ ಏನು ಮಾಡಬೇಕು ಅಂತ ನಿಮ್ಗೆ ಗೊತ್ತಿದೆ. ಸೊ ಗೈಸ್, ನಿಮ್ಗೆ ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅವ್ರು ಮಾಡ್ತಿರೋದು ಸರಿನಾ ತಪ್ಪಾ ಅಂತ. ಅವ್ರು ಹೇಳೋ ವೇ ಹೊರಟಿರೋದು ಹೌದು, darshan ಅವ್ರು ತಪ್ಪು ಮಾಡಿದ್ದಾರೆ, ಅದನ್ನು ತೋರಿಸ್ಲಿ. ಬಟ್ ಇಲ್ದಿರೋದನ್ನ ಫೇಕ್ ಸಿನಾರಿಯೋನ ಕ್ರಿಯೇಟ್ ಮಾಡೋದು ಬೇಡ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ನಿಮ್ಗೆ ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಆ್ಯಂಡ್ ಇದಾಗಿತ್ತು ಇವತ್ತಿನ ವಿಡಿಯೋ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.